Welcome back. ಈಗಾಗಲೇ ಥಗ್ ಲೈಫ್ ಸಿನಿಮಾಕ್ಕೆ ಅನುಮತಿಯನ್ನ ಕೊಟ್ಟಿದೆ ರಿಲೀಸ್ ಮಾಡೋಕೆ Karnataka ದಲ್ಲಿ ಸುಪ್ರೀಂ ಕೋರ್ಟ್. ಕನ್ನಡ ಪರ ಹೋರಾಟಗಾರರು ಇದರ ವಿರುದ್ಧ ಆಕ್ರೋಶ ರೋಷಾಗ್ನಿ ಇನ್ನೂ ಕೂಡ ಕಡಿಮೆ ಆಗಿಲ್ಲ. ಸೊ ಈ ಹಿನ್ನೆಲೆಯಲ್ಲಿ ಪ್ರವೀಣ್ ಶೆಟ್ಟಿ ಬಣದವ್ರು ಹೇಳ್ತಾ ಇರುವಂತದ್ದು, ಸೊ ನಾವು ಹೋರಾಟವನ್ನ ಮಾಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ಈ ಸಿನಿಮಾವನ್ನ ಇಲ್ಲಿ Karnataka ದಲ್ಲಿ ಬಹಿಷ್ಕಾರ ಮಾಡಬೇಕು ಅಂತ ಈಗ ಪೊಲೀಸ್ ನೋಟಿಸ್ ಕೊಟ್ಟಿದೆ. ಕೋರ್ಟ್ ಆದೇಶವನ್ನ ಉಲ್ಲಂಘನೆ ಮಾಡುವಂಗಿಲ್ಲ, ನೀವೇನಾದ್ರೂ ಪ್ರತಿಭಟನೆ ಮಾಡೋದಿದ್ರೆ ದಯಮಾಡಿ ಫ್ರೀಡಂ ಪಾರ್ಕ್ ಅಲ್ಲಿ ಪ್ರತಿಭಟನೆ ಮಾಡಿ ಅಂತ ಕರವೇ ರಾಜ್ಯಾಧ್ಯಕ್ಷ ಪ್ರವೀಣ್ ಶೆಟ್ಟಿ ಬಣದ ಕರವೇ ರಾಜ್ಯಾಧ್ಯಕ್ಷ ಪ್ರವೀಣ್ ಶೆಟ್ಟಿ ಅವರಿಗೆ ನೋಟಿಸ್ ಅನ್ನ ಇಶ್ಯೂ ಮಾಡಿದೆ ಪೊಲೀಸರು.
ಥಗ್ ಲೈಫ್ ಚಿತ್ರದ ವಿಚಾರವಾಗಿ ಯಾರು ಕೂಡ ಅಡ್ಡಿಪಡಿಸಬಾರದು, ಜೊತೆಗೆ ಪ್ರತಿಭಟನೆಗಳನ್ನ ಫ್ರೀಡಂ ಪಾರ್ಕ್ ಅಲ್ಲೇ ಮಾಡಬೇಕು ಅಂತ ಹೇಳಿ ಈಗ ಪೊಲೀಸರು ಕನ್ನಡ ಪರ ಹೋರಾಟಗಾರರಿಗೆ ನೋಟಿಸ್ ಕೊಡುವಂತಹ ಕೆಲಸ ಕೂಡ ಮಾಡಿದ್ದಾರೆ. ನನ್ನ ಜೊತೆ ಮಾತಾಡೋಕೆ ಸ್ವತಃ ಪ್ರವೀಣ್ ಶೆಟ್ಟರ್ ಕೂಡ ಇದ್ದಾರೆ. ಪ್ರವೀಣ್ ಶೆಟ್ಟರ್, ಈಗ ಬೆಳಗಿನ ಜಾವ ಏನಾಯ್ತು ಇಲ್ಲಿ?
ಬೆಳಿಗ್ಗೆ ಇಲ್ಲ, ನಿನ್ನೆ ರಾತ್ರಿಯಿಂದ ಪೊಲೀಸರು ಮನೆಯನ್ನ ಸುತ್ತುವರೆದಿದ್ರು. ಒಂದು ಎಂಟತ್ತು ಜನ ಪೊಲೀಸರು ಇದ್ರು. ರಾತ್ರಿನೂ ಸಹ ಬಂದಿದ್ರು. ರಾತ್ರಿ ಹನ್ನೊಂದು ಹನ್ನೆರಡುವರೆ ಗಂಟೆ ಸಹ ಇದ್ರು. ನಮ್ಮಂತವರ ಮನೆ ಹತ್ರ ಬರೋದಕ್ಕಿಂತ ಮುಂಚೆ ಇದ್ರ ಪರವಾಗಿ ಸದೃಢವಾಗಿ ನಿಂತಹ ವಾಣಿಜ್ಯ ಮಂಡಳಿ ಇದೆ. ಆ ಕನ್ನಡ ಮತ್ತು ಆ, ಕನ್ನಡ ಸಂಸ್ಕೃತಿ ಸಚಿವರಾದಂತಹ ಶಿವರಾಜ್ ತಂಗಡಿಯವರು ಸಹ ಅದ್ಭುತವಾಗಿ ಮಾತಾಡಿದ್ದಾರೆ. ಇಂತಹ ಸಂದರ್ಭದಲ್ಲಿ ನಾವು ಕನ್ನಡ ಕನ್ನಡ ಚಿತ್ರರಂಗ, ಕನ್ನಡಿಗರ ಪರವಾಗಿ ನಾವು ನಿಲ್ಬೇಕಾಗತ್ತೆ. ಈ ಸಂದರ್ಭದಲ್ಲಿ ಈ ರೀತಿ ಮಾಡುವಂತದ್ದು ನನಗೆ ಸಮಂಜಸ ಅನ್ಸಿಲ್ಲ. ಕನ್ನಡ ಅಳಿವಿಳಿನ ಪ್ರಶ್ನೆಗಾಗಿ ಕನ್ನಡ ಹೋರಾಟಗಾರರು ಇರಲೇಬೇಕು, ಹೋರಾಟ ನಡೀಲೇಬೇಕು, ಸಂವಿಧಾನದ ಹಕ್ಕಾಗಿದೆ. ಕೋರ್ಟ್ ವಿರುದ್ಧ ನಾವ್ಯಾರು ಮಾತಾಡ್ತಾ ಇಲ್ಲ. ಕನ್ನಡದ ಪರವಾಗಿ ಸಿದ್ದರಾಮಯ್ಯ ಇರ್ತೀನಿ ಅಂತ ಹೇಳಿದ್ರೆ ಈ ರೀತಿ ಪೊಲೀಸರನ್ನು ಕಳಿಸಿದ್ರೆ ತಪ್ಪಾಗುತ್ತೆ ಅನ್ನುವಂಥದ್ದು ನನ್ನ ಅನಿಸಿಕೆ.
ಅಲ್ಲ, ಈಗ ಸಿನಿಮಾವನ್ನ ಬಿಡುಗಡೆ ಮಾಡೋದಕ್ಕೆ ತಮ್ಮದೇನೋ ವಿರೋಧ ಇದೆ ಸರ್?
ಖಂಡಿತವಾಗ್ಲೂ Karnataka ದಲ್ಲಿ ಎಲ್ಲಾ ಸಿನಿಮಾ ಬರ್ತಾ ಇದಾವೆ, ಅಭ್ಯಂತರ ಇಲ್ಲ. ಆದ್ರೆ ಕನ್ನಡ ಸಿನಿಮಾವನ್ನ ಎತ್ತಂಗಡಿ ಮಾಡಿ ಬೇರೆ ಸಿನಿಮಾ ಬರಬಾರ್ದು ಅನ್ನುವಂಥದ್ದು ನಮ್ಮ ಒತ್ತಾಯ. ಥಗ್ ಲೈಫ್ ಸಿನಿಮಾ ವಿರುದ್ಧ ನಮ್ದು ಇದ್ದಿಲ್ಲ. ಯಾವಾಗ ಕನ್ನಡದ ನಮ್ಮ ಕನ್ನಡ ಭಾಷೆ ವಿರುದ್ಧ kamal haasan ಮಾತಾಡಿದ್ರು, ಕನ್ನಡದ ವಿರುದ್ಧ ಮಾತಾಡಿದ್ರು, ಕನ್ನಡದ ಕನ್ನಡ ಭಾಷೆಯ ತಾಯಿ ತಮಿಳು ಅಂತ ಹೇಳಿದ್ರು, ಅದ್ರ ವಿರುದ್ಧ ನಮ್ಮ ಹೋರಾಟ ಇದೆ. ಯಾರು ಮಾತಾಡಕ್ ಹೇಳಿದ್ದವರಿಗೆ? ಅವ್ರಿಗೇನ್ ಸಂಬಂಧ? ಅವ್ರಿಗೇನಾದ್ರು ಸುಪ್ರೀಂ ಕೋರ್ಟ್ ಆರ್ಡರ್ ಆಗಿದೆಯಾ ತಮಿಳುನಾಡು ತಾಯಿ ಅಂತ? ಏನಕ್ಕೆ ಮಾತಾಡಬೇಕು? ಅದ್ರ ವಿರುದ್ಧ ನಮ್ಮ ಹೋರಾಟ. ಆದ್ರಿಂದ ಯಾವುದೇ ಕಾರಣಕ್ಕೆ ಇದು ಬರೀ ನನ್ನ ಹೋರಾಟ ಅಲ್ಲ, ಇಡೀ ಕನ್ನಡಿಗರ ಹೋರಾಟ. ಎಲ್ಲಾ ಕನ್ನಡಿಗರು ಇದಕ್ಕೆ ಶಕ್ತಿ ಕೊಟ್ಟಿದ್ದಾರೆ. ಆದ್ರಿಂದ ಈ ಸಿನಿಮಾವನ್ನ ಬಹಿಷ್ಕಾರ ಕನ್ನಡಿಗರೇ ಮಾಡ್ತಾರೆ. ಹೋರಾಟ ಯಾವ ರೀತಿ ಆಗುತ್ತೆ ಅನ್ನುವಂಥದ್ದು ನಾವು ಹೇಳಕ್ಕಾಗಲ್ಲ. ಹೋರಾಟ ಯಾವ ಸಂದರ್ಭದಲ್ಲಿ ಯಾವ ರೀತಿ ಬೇಕಾದ್ರೂ ಆಗ್ಬಹುದು.
ಅಲ್ಲ, ಈ kamal haasan ಅವರಿಗೆ ಸುಪ್ರೀಂ ಕೋರ್ಟ್ ಮುಖಾಂತರ ಏನೋ ಈ ಚಿತ್ರವನ್ನ ರಿಲೀಸ್ ಮಾಡಿಸೋದಕ್ಕೆ ಬಂದ್ರು, ಮುಂದೇನ್ ಸರ್? ಯಾಕಂದ್ರೆ ಕ್ಷಮೆ ಎಲ್ಲೂ ಕೂಡ ಕೇಳಿಲ್ಲ ಅವರು.
ಕೇಳಿಲ್ಲ ಅಂದ್ರೆ ಈಗ ಕನ್ನಡಿಗರ ವಿರುದ್ಧ, Karnataka ದ ವಿರುದ್ಧ, ಕನ್ನಡಿಗರ ಜನರ ವಿರುದ್ಧ ಯಾರು ನಿಂತ್ಕೊಳಕ್ ಆಗಲ್ಲ. ಯಾಕಂದ್ರೆ ಇದು ಜನಶಕ್ತಿ, ಜನಶಕ್ತಿ ಮುಂದೆ ಸರ್ಕಾರಗಳು ನಿಂತ್ಕೊಳಕ್ ಆಗಲ್ಲ. ಜನರು ಇದನ್ನ ಬಹಿಷ್ಕಾರ ಮಾಡಿದ್ದಾರೆ. ಹೋರಾಟ ನಾವು ನೋಡೋಣ, ನಾವು ಸಿನಿಮಾ ನೋಡಕ್ ಹೋಗೋಣ, ನಾವೆಲ್ಲ ತಯಾರಾಗಿದ್ದೀವಿ. ಥಗ್ ಲೈಫ್ ಹೇಗಿದೆ ನೋಡೋಣ, ನೋಡ್ಲಿಕ್ಕೆ ಕನ್ನಡ ಹೋರಾಟಗಾರರೆಲ್ಲ ಒಟ್ಟಿಗೆ ಹೋಗ್ತೀವಿ ಥಿಯೇಟರ್ ನೋಡ್ಲಿಕ್ಕೆ. ನೋಡಬಾರ್ದಂತ ಏನಿಲ್ಲಲ್ಲ, ತಡೀಲಿಕ್ಕಾಗಲ್ಲಲ್ವಾ, ನೋಡೋಣ.
ಸೊ ಇದಿಷ್ಟು ಪ್ರವೀಣ್ ಶೆಟ್ಟಿ ಅವರ ಮಾತು. ಅಂದ್ರೆ ನಾವು ಕೂಡ ಚಿತ್ರ ನೋಡಕ್ ಹೋಗ್ತೀವಿ, ನೋಡೋಣ ಅದು ಹೇಗಿದೆ ಅಂತ ಹೇಳಿ ಎಲ್ಲರೂ ಕೂಡ ಈಗ ಸವಾಲನ್ನ ಎದುರಿಸಿರುವಂತದ್ದು. ಕ್ಯಾಮರಾ ಪರ್ಸನ್ ಮಹೇಶ್ ಜೊತೆಗೆ ಮುತ್ತಪ್ಪ, republic Kannada, Bengaluru.
Welcome back. ಈಗಾಗಲೇ ಥಗ್ ಲೈಫ್ ಸಿನಿಮಾಕ್ಕೆ ಅನುಮತಿಯನ್ನ ಕೊಟ್ಟಿದೆ ರಿಲೀಸ್ ಮಾಡೋಕೆ Karnataka ದಲ್ಲಿ ಸುಪ್ರೀಂ ಕೋರ್ಟ್. ಕನ್ನಡ ಪರ ಹೋರಾಟಗಾರರು ಇದರ ವಿರುದ್ಧ ಆಕ್ರೋಶ ರೋಷಾಗ್ನಿ ಇನ್ನೂ ಕೂಡ ಕಡಿಮೆ ಆಗಿಲ್ಲ. ಸೊ ಈ ಹಿನ್ನೆಲೆಯಲ್ಲಿ ಪ್ರವೀಣ್ ಶೆಟ್ಟಿ ಬಣದವ್ರು ಹೇಳ್ತಾ ಇರುವಂತದ್ದು, ಸೊ ನಾವು ಹೋರಾಟವನ್ನ ಮಾಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ಈ ಸಿನಿಮಾವನ್ನ ಇಲ್ಲಿ Karnataka ದಲ್ಲಿ ಬಹಿಷ್ಕಾರ ಮಾಡಬೇಕು ಅಂತ ಈಗ ಪೊಲೀಸ್ ನೋಟಿಸ್ ಕೊಟ್ಟಿದೆ. ಕೋರ್ಟ್ ಆದೇಶವನ್ನ ಉಲ್ಲಂಘನೆ ಮಾಡುವಂಗಿಲ್ಲ, ನೀವೇನಾದ್ರೂ ಪ್ರತಿಭಟನೆ ಮಾಡೋದಿದ್ರೆ ದಯಮಾಡಿ ಫ್ರೀಡಂ ಪಾರ್ಕ್ ಅಲ್ಲಿ ಪ್ರತಿಭಟನೆ ಮಾಡಿ ಅಂತ ಕರವೇ ರಾಜ್ಯಾಧ್ಯಕ್ಷ ಪ್ರವೀಣ್ ಶೆಟ್ಟಿ ಬಣದ ಕರವೇ ರಾಜ್ಯಾಧ್ಯಕ್ಷ ಪ್ರವೀಣ್ ಶೆಟ್ಟಿ ಅವರಿಗೆ ನೋಟಿಸ್ ಅನ್ನ ಇಶ್ಯೂ ಮಾಡಿದೆ ಪೊಲೀಸರು.
ಥಗ್ ಲೈಫ್ ಚಿತ್ರದ ವಿಚಾರವಾಗಿ ಯಾರು ಕೂಡ ಅಡ್ಡಿಪಡಿಸಬಾರದು, ಜೊತೆಗೆ ಪ್ರತಿಭಟನೆಗಳನ್ನ ಫ್ರೀಡಂ ಪಾರ್ಕ್ ಅಲ್ಲೇ ಮಾಡಬೇಕು ಅಂತ ಹೇಳಿ ಈಗ ಪೊಲೀಸರು ಕನ್ನಡ ಪರ ಹೋರಾಟಗಾರರಿಗೆ ನೋಟಿಸ್ ಕೊಡುವಂತಹ ಕೆಲಸ ಕೂಡ ಮಾಡಿದ್ದಾರೆ. ನನ್ನ ಜೊತೆ ಮಾತಾಡೋಕೆ ಸ್ವತಃ ಪ್ರವೀಣ್ ಶೆಟ್ಟರ್ ಕೂಡ ಇದ್ದಾರೆ. ಪ್ರವೀಣ್ ಶೆಟ್ಟರ್, ಈಗ ಬೆಳಗಿನ ಜಾವ ಏನಾಯ್ತು ಇಲ್ಲಿ?
ಬೆಳಿಗ್ಗೆ ಇಲ್ಲ, ನಿನ್ನೆ ರಾತ್ರಿಯಿಂದ ಪೊಲೀಸರು ಮನೆಯನ್ನ ಸುತ್ತುವರೆದಿದ್ರು. ಒಂದು ಎಂಟತ್ತು ಜನ ಪೊಲೀಸರು ಇದ್ರು. ರಾತ್ರಿನೂ ಸಹ ಬಂದಿದ್ರು. ರಾತ್ರಿ ಹನ್ನೊಂದು ಹನ್ನೆರಡುವರೆ ಗಂಟೆ ಸಹ ಇದ್ರು. ನಮ್ಮಂತವರ ಮನೆ ಹತ್ರ ಬರೋದಕ್ಕಿಂತ ಮುಂಚೆ ಇದ್ರ ಪರವಾಗಿ ಸದೃಢವಾಗಿ ನಿಂತಹ ವಾಣಿಜ್ಯ ಮಂಡಳಿ ಇದೆ. ಆ ಕನ್ನಡ ಮತ್ತು ಆ, ಕನ್ನಡ ಸಂಸ್ಕೃತಿ ಸಚಿವರಾದಂತಹ ಶಿವರಾಜ್ ತಂಗಡಿಯವರು ಸಹ ಅದ್ಭುತವಾಗಿ ಮಾತಾಡಿದ್ದಾರೆ. ಇಂತಹ ಸಂದರ್ಭದಲ್ಲಿ ನಾವು ಕನ್ನಡ ಕನ್ನಡ ಚಿತ್ರರಂಗ, ಕನ್ನಡಿಗರ ಪರವಾಗಿ ನಾವು ನಿಲ್ಬೇಕಾಗತ್ತೆ. ಈ ಸಂದರ್ಭದಲ್ಲಿ ಈ ರೀತಿ ಮಾಡುವಂತದ್ದು ನನಗೆ ಸಮಂಜಸ ಅನ್ಸಿಲ್ಲ. ಕನ್ನಡ ಅಳಿವಿಳಿನ ಪ್ರಶ್ನೆಗಾಗಿ ಕನ್ನಡ ಹೋರಾಟಗಾರರು ಇರಲೇಬೇಕು, ಹೋರಾಟ ನಡೀಲೇಬೇಕು, ಸಂವಿಧಾನದ ಹಕ್ಕಾಗಿದೆ. ಕೋರ್ಟ್ ವಿರುದ್ಧ ನಾವ್ಯಾರು ಮಾತಾಡ್ತಾ ಇಲ್ಲ. ಕನ್ನಡದ ಪರವಾಗಿ ಸಿದ್ದರಾಮಯ್ಯ ಇರ್ತೀನಿ ಅಂತ ಹೇಳಿದ್ರೆ ಈ ರೀತಿ ಪೊಲೀಸರನ್ನು ಕಳಿಸಿದ್ರೆ ತಪ್ಪಾಗುತ್ತೆ ಅನ್ನುವಂಥದ್ದು ನನ್ನ ಅನಿಸಿಕೆ.
ಅಲ್ಲಿ ಈಗ ಸಿನಿಮಾವನ್ನ ಬಿಡುಗಡೆ ಮಾಡೋದಕ್ಕೆ ತಮ್ಮದೇನೋ ವಿರೋಧ ಇದೆ ಸರ್?
ಖಂಡಿತವಾಗ್ಲೂ Karnataka ದಲ್ಲಿ ಎಲ್ಲಾ ಸಿನಿಮಾ ಬರ್ತಾ ಇದಾವೆ, ಅಭ್ಯಂತರ ಇಲ್ಲ. ಆದ್ರೆ ಕನ್ನಡ ಸಿನಿಮಾವನ್ನ ಎತ್ತಂಗಡಿ ಮಾಡಿ ಬೇರೆ ಸಿನಿಮಾ ಬರಬಾರ್ದು ಅನ್ನುವಂಥದ್ದು ನಮ್ಮ ಒತ್ತಾಯ. ಥಗ್ ಲೈಫ್ ಸಿನಿಮಾ ವಿರುದ್ಧ ನಮ್ದು ಇದ್ದಿಲ್ಲ. ಯಾವಾಗ ಕನ್ನಡದ ನಮ್ಮ ಕನ್ನಡ ಭಾಷೆ ವಿರುದ್ಧ kamal haasan ಮಾತಾಡಿದ್ರು, ಕನ್ನಡದ ವಿರುದ್ಧ ಮಾತಾಡಿದ್ರು, ಕನ್ನಡದ ಕನ್ನಡ ಭಾಷೆಯ ತಾಯಿ ತಮಿಳು ಅಂತ ಹೇಳಿದ್ರು, ಅದ್ರ ವಿರುದ್ಧ ನಮ್ಮ ಹೋರಾಟ ಇದೆ. ಯಾರು ಮಾತಾಡಕ್ ಹೇಳಿದ್ದವರಿಗೆ? ಅವ್ರಿಗೆ ಏನ್ ಸಂಬಂಧ? ಅವ್ರಿಗೇನಾದ್ರು ಸುಪ್ರೀಂ ಕೋರ್ಟ್ ಆರ್ಡರ್ ಆಗಿದೆಯಾ ತಮಿಳುನಾಡು ತಾಯಿ ಅಂತ? ಏನಕ್ಕೆ ಮಾತಾಡಬೇಕು? ಅದ್ರ ವಿರುದ್ಧ ನಮ್ಮ ಹೋರಾಟ. ಆದ್ರಿಂದ ಯಾವುದೇ ಕಾರಣಕ್ಕೆ ಇದು ಬರೀ ನನ್ನ ಹೋರಾಟ ಅಲ್ಲ, ಇಡೀ ಕನ್ನಡಿಗರ ಹೋರಾಟ. ಎಲ್ಲಾ ಕನ್ನಡಿಗರು ಇದಕ್ಕೆ ಶಕ್ತಿ ಕೊಟ್ಟಿದ್ದಾರೆ. ಆದ್ರಿಂದ ಈ ಸಿನಿಮಾವನ್ನ ಬಹಿಷ್ಕಾರ ಕನ್ನಡಿಗರೇ ಮಾಡ್ತಾರೆ. ಹೋರಾಟ ಯಾವ ರೀತಿ ಆಗುತ್ತೆ ಅನ್ನುವಂಥದ್ದು ನಾವು ಹೇಳಕ್ಕಾಗಲ್ಲ. ಹೋರಾಟ ಯಾವ ಸಂದರ್ಭದಲ್ಲಿ ಯಾವ ರೀತಿ ಬೇಕಾದ್ರೆ ಆಗ್ಬಹುದು.
ಅಲ್ಲ, ಈ kamal haasan ಅವರಿಗೆ ಸುಪ್ರೀಂ ಕೋರ್ಟ್ ಮುಖಾಂತರ ಏನೋ ಈ ಚಿತ್ರವನ್ನ ರಿಲೀಸ್ ಮಾಡಿಸೋದಕ್ಕೆ ಬಂದ್ರು, ಮುಂದೇನ್ ಸರ್? ಯಾಕಂದ್ರೆ ಕ್ಷಮೆ ಎಲ್ಲೂ ಕೂಡ ಕೇಳಿಲ್ಲ ಅವರು.
ಕೇಳಿಲ್ಲ ಅಂದ್ರೆ ಈಗ ಕನ್ನಡಿಗರ ವಿರುದ್ಧ, Karnataka ದ ವಿರುದ್ಧ, ಕನ್ನಡಿಗರ ಜನರ ವಿರುದ್ಧ ಯಾರು ನಿಂತ್ಕೊಳಕ್ ಆಗಲ್ಲ. ಯಾಕಂದ್ರೆ ಇದು ಜನಶಕ್ತಿ, ಜನಶಕ್ತಿ ಮುಂದೆ ಸರ್ಕಾರಗಳು ನಿಂತ್ಕೊಳಕ್ ಆಗಲ್ಲ. ಜನರು ಇದನ್ನ ಬಹಿಷ್ಕಾರ ಮಾಡಿದ್ದಾರೆ. ಹೋರಾಟ ನಾವು ನೋಡೋಣ, ನಾವು ಸಿನಿಮಾ ನೋಡಕ್ ಹೋಗೋಣ, ನಾವೆಲ್ಲ ತಯಾರಾಗಿದ್ದೀವಿ. ಥಗ್ ಲೈಫ್ ಹೇಗಿದೆ ನೋಡೋಣ, ನೋಡ್ಲಿಕ್ಕೆ ಕನ್ನಡ ಹೋರಾಟಗಾರರೆಲ್ಲ ಒಟ್ಟಿಗೆ ಹೋಗ್ತೀವಿ ಥಿಯೇಟರ್ ನೋಡ್ಲಿಕ್ಕೆ. ನೋಡಬಾರ್ದಂತ ಏನಿಲ್ಲಲ್ಲ, ತಡೀಲಿಕ್ಕಾಗಲ್ಲಲ್ವಾ, ನೋಡೋಣ.
ಸೊ ಇದಿಷ್ಟು ಪ್ರವೀಣ್ ಶೆಟ್ಟಿ ಅವರ ಮಾತು. ಅಂದ್ರೆ ನಾವು ಕೂಡ ಚಿತ್ರ ನೋಡಕ್ ಹೋಗ್ತೀವಿ, ನೋಡೋಣ ಅದು ಹೇಗಿದೆ ಅಂತ ಹೇಳಿ ಎಲ್ಲರೂ ಕೂಡ ಈಗ ಸವಾಲನ್ನ ಎದುರಿಸಿರುವಂತದ್ದು. ಕ್ಯಾಮರಾ ಪರ್ಸನ್ ಮಹೇಶ್ ಜೊತೆಗೆ ಮುತ್ತಪ್ಪ, republic Kannada, Bengaluru.
Welcome back. ಈಗಾಗಲೇ ಥಗ್ ಲೈಫ್ ಸಿನಿಮಾಕ್ಕೆ ಅನುಮತಿಯನ್ನ ಕೊಟ್ಟಿದೆ ರಿಲೀಸ್ ಮಾಡೋಕೆ Karnataka ದಲ್ಲಿ ಸುಪ್ರೀಂ ಕೋರ್ಟ್. ಕನ್ನಡ ಪರ ಹೋರಾಟಗಾರರು ಇದರ ವಿರುದ್ಧ ಆಕ್ರೋಶ ರೋಷಾಗ್ನಿ ಇನ್ನೂ ಕೂಡ ಕಡಿಮೆ ಆಗಿಲ್ಲ. ಸೊ ಈ ಹಿನ್ನೆಲೆಯಲ್ಲಿ ಪ್ರವೀಣ್ ಶೆಟ್ಟಿ ಬಣದವ್ರು ಹೇಳ್ತಾ ಇರುವಂತದ್ದು, ಸೊ ನಾವು ಹೋರಾಟವನ್ನ ಮಾಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ಈ ಸಿನಿಮಾವನ್ನ ಇಲ್ಲಿ Karnataka ದಲ್ಲಿ ಬಹಿಷ್ಕಾರ ಮಾಡಬೇಕು ಅಂತ ಈಗ ಪೊಲೀಸ್ ನೋಟಿಸ್ ಕೊಟ್ಟಿದೆ. ಕೋರ್ಟ್ ಆದೇಶವನ್ನ ಉಲ್ಲಂಘನೆ ಮಾಡುವಂಗಿಲ್ಲ, ನೀವೇನಾದ್ರೂ ಪ್ರತಿಭಟನೆ ಮಾಡೋದಿದ್ರೆ ದಯಮಾಡಿ ಫ್ರೀಡಂ ಪಾರ್ಕ್ ಅಲ್ಲಿ ಪ್ರತಿಭಟನೆ ಮಾಡಿ ಅಂತ ಕರವೇ ರಾಜ್ಯಾಧ್ಯಕ್ಷ ಪ್ರವೀಣ್ ಶೆಟ್ಟಿ ಬಣದ ಕರವೇ ರಾಜ್ಯಾಧ್ಯಕ್ಷ ಪ್ರವೀಣ್ ಶೆಟ್ಟಿ ಅವರಿಗೆ ನೋಟಿಸ್ ಅನ್ನ ಇಶ್ಯೂ ಮಾಡಿದೆ ಪೊಲೀಸರು.
ಥಗ್ ಲೈಫ್ ಚಿತ್ರದ ವಿಚಾರವಾಗಿ ಯಾರು ಕೂಡ ಅಡ್ಡಿಪಡಿಸಬಾರದು, ಜೊತೆಗೆ ಪ್ರತಿಭಟನೆಗಳನ್ನ ಫ್ರೀಡಂ ಪಾರ್ಕ್ ಅಲ್ಲೇ ಮಾಡಬೇಕು ಅಂತ ಹೇಳಿ ಈಗ ಪೊಲೀಸರು ಕನ್ನಡ ಪರ ಹೋರಾಟಗಾರರಿಗೆ ನೋಟಿಸ್ ಕೊಡುವಂತಹ ಕೆಲಸ ಕೂಡ ಮಾಡಿದ್ದಾರೆ. ನನ್ನ ಜೊತೆ ಮಾತಾಡೋಕೆ ಸ್ವತಃ ಪ್ರವೀಣ್ ಶೆಟ್ಟರ್ ಕೂಡ ಇದ್ದಾರೆ. ಪ್ರವೀಣ್ ಶೆಟ್ಟರ್, ಈಗ ಬೆಳಗಿನ ಜಾವ ಏನಾಯ್ತು ಇಲ್ಲಿ?
ಬೆಳಿಗ್ಗೆ ಇಲ್ಲ, ನಿನ್ನೆ ರಾತ್ರಿಯಿಂದ ಪೊಲೀಸರು ಮನೆಯನ್ನ ಸುತ್ತುವರೆದಿದ್ರು. ಒಂದ್ ಎಂಟತ್ತು ಜನ ಪೊಲೀಸರು ಇದ್ರು. ರಾತ್ರಿನೂ ಸಹ ಬಂದಿದ್ರು. ರಾತ್ರಿ ಹನ್ನೊಂದು ಹನ್ನೆರಡುವರೆ ಗಂಟೆ ಸಹ ಇದ್ರು. ನಮ್ಮಂತವರ ಮನೆ ಹತ್ರ ಬರೋದಕ್ಕಿಂತ ಮುಂಚೆ ಇದ್ರ ಪರವಾಗಿ ಸದೃಢವಾಗಿ ನಿಂತಹ ವಾಣಿಜ್ಯ ಮಂಡಳಿ ಇದೆ. ಆ ಕನ್ನಡ ಮತ್ತು ಆ, ಕನ್ನಡ ಸಂಸ್ಕೃತಿ ಸಚಿವರಾದಂತಹ ಶಿವರಾಜ್ ತಂಗಡಿಯವರು ಸಹ ಅದ್ಭುತವಾಗಿ ಮಾತಾಡಿದ್ದಾರೆ. ಇಂತಹ ಸಂದರ್ಭದಲ್ಲಿ ನಾವು ಕನ್ನಡ ಕನ್ನಡ ಚಿತ್ರರಂಗ, ಕನ್ನಡಿಗರ ಪರವಾಗಿ ನಾವು ನಿಲ್ಬೇಕಾಗತ್ತೆ. ಈ ಸಂದರ್ಭದಲ್ಲಿ ಈ ರೀತಿ ಮಾಡುವಂತದ್ದು ನನಗೆ ಸಮಂಜಸ ಅನ್ಸಿಲ್ಲ. ಕನ್ನಡ ಅಳಿವಿಳಿನ ಪ್ರಶ್ನೆಗಾಗಿ ಕನ್ನಡ ಹೋರಾಟಗಾರರು ಇರಲೇಬೇಕು, ಹೋರಾಟ ನಡೀಲೇಬೇಕು, ಸಂವಿಧಾನದ ಹಕ್ಕಾಗಿದೆ. ಕೋರ್ಟ್ ವಿರುದ್ಧ ನಾವ್ಯಾರು ಮಾತಾಡ್ತಾ ಇಲ್ಲ. ಕನ್ನಡದ ಪರವಾಗಿ ಸಿದ್ದರಾಮಯ್ಯ ಇರ್ತೀನಿ ಅಂತ ಹೇಳಿದ್ರೆ ಈ ರೀತಿ ಪೊಲೀಸರನ್ನು ಕಳಿಸಿದ್ರೆ ತಪ್ಪಾಗುತ್ತೆ ಅನ್ನುವಂಥದ್ದು ನನ್ನ ಅನಿಸಿಕೆ.
ಅಲ್ಲ, ಈಗ ಸಿನಿಮಾವನ್ನ ಬಿಡುಗಡೆ ಮಾಡೋದಕ್ಕೆ ತಮ್ಮದೇನ ವಿರೋಧ ಇದೆ ಸರ್?
ಖಂಡಿತವಾಗ್ಲೂ Karnataka ದಲ್ಲಿ ಎಲ್ಲಾ ಸಿನಿಮಾ ಬರ್ತಾ ಇದಾವೆ, ಅಭ್ಯಂತರ ಇಲ್ಲ. ಆದ್ರೆ ಕನ್ನಡ ಸಿನಿಮಾವನ್ನ ಎತ್ತಂಗಡಿ ಮಾಡಿ ಬೇರೆ ಸಿನಿಮಾ ಬರಬಾರ್ದು ಅನ್ನುವಂಥದ್ದು ನಮ್ಮ ಒತ್ತಾಯ. ಥಗ್ ಲೈಫ್ ಸಿನಿಮಾ ವಿರುದ್ಧ ನಮ್ದಿದ್ದಿಲ್ಲ. ಯಾವಾಗ ಕನ್ನಡದ ನಮ್ಮ ಕನ್ನಡ ಭಾಷೆ ವಿರುದ್ಧ kamal haasan ಮಾತಾಡಿದ್ರು, ಕನ್ನಡದ ವಿರುದ್ಧ ಮಾತಾಡಿದ್ರು, ಕನ್ನಡದ ಕನ್ನಡ ಭಾಷೆಯ ತಾಯಿ ತಮಿಳು ಅಂತ ಹೇಳಿದ್ರು, ಅದ್ರ ವಿರುದ್ಧ ನಮ್ಮ ಹೋರಾಟ ಇದೆ. ಯಾರು ಮಾತಾಡಕ್ ಹೇಳಿದ್ದವರಿಗೆ? ಅವ್ರಿಗೇನ್ ಸಂಬಂಧ? ಅವ್ರಿಗೇನಾದ್ರು ಸುಪ್ರೀಂ ಕೋರ್ಟ್ ಆರ್ಡರ್ ಆಗಿದೆಯಾ ತಮಿಳುನಾಡು ತಾಯಿ ಅಂತ? ಏನಕ್ಕೆ ಮಾತಾಡಬೇಕು? ಅದ್ರ ವಿರುದ್ಧ ನಮ್ಮ ಹೋರಾಟ. ಆದ್ರಿಂದ ಯಾವುದೇ ಕಾರಣಕ್ಕೆ ಇದು ಬರೀ ನನ್ನ ಹೋರಾಟ ಅಲ್ಲ, ಇಡೀ ಕನ್ನಡಿಗರ ಹೋರಾಟ. ಎಲ್ಲಾ ಕನ್ನಡಿಗರು ಇದಕ್ಕೆ ಶಕ್ತಿ ಕೊಟ್ಟಿದ್ದಾರೆ. ಆದ್ರಿಂದ ಈ ಸಿನಿಮಾವನ್ನ ಬಹಿಷ್ಕಾರ ಕನ್ನಡಿಗರೇ ಮಾಡ್ತಾರೆ. ಹೋರಾಟ ಯಾವ ರೀತಿ ಆಗುತ್ತೆ ಅನ್ನುವಂಥದ್ದು ನಾವು ಹೇಳಕ್ಕಾಗಲ್ಲ. ಹೋರಾಟ ಯಾವ ಸಂದರ್ಭದಲ್ಲಿ ಯಾವ ರೀತಿ ಬೇಕಾದ್ರೂ ಆಗ್ಬಹುದು.
ಅಲ್ಲ, ಈ kamal haasan ಅವರಿಗೆ ಸುಪ್ರೀಂ ಕೋರ್ಟ್ ಮುಖಾಂತರ ಏನೋ ಈ ಚಿತ್ರವನ್ನ ರಿಲೀಸ್ ಮಾಡಿಸೋದಕ್ಕೆ ಬಂದ್ರು, ಮುಂದೇನ್ ಸರ್? ಯಾಕಂದ್ರೆ ಕ್ಷಮೆ ಎಲ್ಲೂ ಕೂಡ ಕೇಳಿಲ್ಲ ಅವರು.
ಕೇಳಿಲ್ಲ ಅಂದ್ರೆ ಈಗ ಕನ್ನಡಿಗರ ವಿರುದ್ಧ, Karnataka ದ ವಿರುದ್ಧ, ಕನ್ನಡಿಗರ ಜನರ ವಿರುದ್ಧ ಯಾರು ನಿಂತ್ಕೊಳಕ್ ಆಗಲ್ಲ. ಯಾಕಂದ್ರೆ ಇದು ಜನಶಕ್ತಿ, ಜನಶಕ್ತಿ ಮುಂದೆ ಸರ್ಕಾರಗಳು ನಿಂತ್ಕೊಳಕ್ ಆಗಲ್ಲ. ಜನರು ಇದನ್ನ ಬಹಿಷ್ಕಾರ ಮಾಡಿದ್ದಾರೆ. ಹೋರಾಟ ನಾವು ನೋಡೋಣ, ನಾವು ಸಿನಿಮಾ ನೋಡಕ್ ಹೋಗೋಣ, ನಾವೆಲ್ಲ ತಯಾರಾಗಿದ್ದೀವಿ. ಥಗ್ ಲೈಫ್ ಹೇಗಿದೆ ನೋಡೋಣ, ನೋಡ್ಲಿಕ್ಕೆ ಕನ್ನಡ ಹೋರಾಟಗಾರರೆಲ್ಲ ಒಟ್ಟಿಗೆ ಹೋಗ್ತೀವಿ ಥಿಯೇಟರ್ ನೋಡ್ಲಿಕ್ಕೆ. ನೋಡಬಾರ್ದಂತ ಏನಿಲ್ಲಲ್ಲ, ತಡೀಲಿಕ್ಕಾಗಲ್ಲಲ್ವಾ, ನೋಡೋಣ.
ಸೊ ಇದಿಷ್ಟು ಪ್ರವೀಣ್ ಶೆಟ್ಟಿ ಅವರ ಮಾತು. ಅಂದ್ರೆ ನಾವು ಕೂಡ ಚಿತ್ರ ನೋಡಕ್ ಹೋಗ್ತೀವಿ, ನೋಡೋಣ ಅದು ಹೇಗಿದೆ ಅಂತ ಹೇಳಿ ಎಲ್ಲರೂ ಕೂಡ ಈಗ ಸವಾಲನ್ನ ಎದುರಿಸಿರುವಂತದ್ದು. ಕ್ಯಾಮರಾ ಪರ್ಸನ್ ಮಹೇಶ್ ಜೊತೆಗೆ ಮುತ್ತಪ್ಪ, republic Kannada, Bengaluru.